ಮಾಧ್ಯಮದವರು ಯಾಕೆ ಜಯ ಹೊಡ್ರಿ ಅಂತ ಕೇಳಿದ್ರೆ ಎಲ್ಲ ಈ ಒಂದು ಸಭೆಯ ಈಗಿನ ದಪ್ಪ ಚರ್ಮದ ಸರ್ಕಾರದ ಜನರಿಗೆ ಮುಟ್ಟಿಸಿದಂತ ಕೆಲಸ ಮಾಡ್ತಕ್ಕಂಥ ಮಾಧ್ಯಮದವರಿಗೆ ನಾವು ಯಾಕಂದ್ರೆ ವೇದಿಕೆ ಮೇಲೆ ಕುಂದಲಕ್ಕೆ ಕಾರಣೀಭೂತರು ಇಲ್ಲಿ ಮುಂದಗಡೆ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ನಿಮಗೆ ಜಯ ಉಳಿಲ್ಲ ಅಂದ್ರೆ ಹಂಗೆ ನಾವು ಈ ಒಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನ ಐವತ್ತೆಂಟು ದಿನಗಳ ಕಾಲ ನೂರ ಹತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಪ್ರವಾಸವನ್ನು ಮಾಡಿ ಭೂತ್ ಮಟ್ಟದಲ್ಲಿ ನಮ್ಮ ಪಕ್ಷವನ್ನು ಸಂಘಟನೆ ಮಾಡಬೇಕು ಜೆ ಡಿ ಎಸ್ ಪಕ್ಷದ ಸಾಧನೆಗಳು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಂತ ದೇವೇಗೌಡರು ಸಾಹೇಬರು ಕುಮಾರಣ್ಣನವರ ಅಣ್ಣನವರ ಸರ್ಕಾರದ ಅವಧಿಯಲ್ಲಿ ಕೊಟ್ಟಂತ ಯೋಜನೆಗಳ ಬಗ್ಗೆ ಮನೆ ಮನೆಗೆ ಮುಡಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಜನರೊಂದಿಗೆ ಜನತಾದಳ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಆಗಮಿಸಿರುವಂತ ಯುವ ನಾಯಕರು ಭವಿಷ್ಯದ ನಾಯಕರಾಗಿರ್ತಕ್ಕಂಥ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರೇ ಯಾರು ಅನ್ಯತಾ ಬಳಸೋದು ಈ ಒಂದು ಕ್ಷೇತ್ರದ ಭಾವಿ ಶಾಸಕರಾಗಿರ್ತಕ್ಕಂಥ ಅಪ್ಪಗೌಡ ಪಾಟೀಲ್ರವರೇ ವೇದಿಕೆ ಮೇಲೆ ನಾಡಗೌಡ್ರು ರಾಜಗೌಡರು ನಮ್ಮ ಹನುಮಂತಪ್ಪಣ್ಣ ಅಲ್ಕೊಂಡವರು ನಮ್ಮ ಮಹಿಳಾ ಅಧ್ಯಕ್ಷರಂತ ರಶ್ಮಿ ರಾಮೇಗೌಡರು ಎಲ್ಲ ಮುಖಂಡರೇ ಮತ್ತು ಜಿಲ್ಲಾಧ್ಯಕ್ಷರೇ ಬಸನಬಾಗೇಡಿ ತಾಲೂಕಿನ ಅಧ್ಯಕ್ಷರೇ ಇಲ್ಲಿ ಬಂದಿರತಕ್ಕಂತ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ ರೈತ ಬಾಂಧವರು ಹಿರಿಯರೇ ಮತ್ತು ಯುವಕರೇ ತಾಯಂದರೇ ನಾವು ಹೇಳಿದೆ ಬ್ಯಾಡ್ರಿ ಟೈಮ್ ಆಗ್ಯದಂತಂದೇ ನಾವು ನಿಖಿಲ್ ಅಣ್ಣವ್ರಿಗೆ ಇಲ್ಲ ಒಂದು ಫೋರ್ ಸಿಕ್ಸ್ ಅಂತ ಇವ್ರು ಹೇಳಿದ್ರು ಇಲ್ಲ ಆಲ್ರೆಡಿ ಎಲ್ಲರೂ ಮಾತಾಡ್ಬಿಟ್ರಿ ನಾನು ಒಂದೇ ಒಂದು ವಿಷಯವನ್ನು ಹೇಳಕ್ಕೆ ಇಚ್ಛ ಈ ಒಂದು ಸಂಘಟನೆಗೆ ಎಲ್ಲ ಹಿಂದೆ ಸರ್ಕಾರಗಳು ಮಾಡಿದಂಥ ಯೋಜನೆಗಳ ಬಗ್ಗೆ ಹೇಳಿದ್ದಾರೆ ಪ್ರತಿ ಬೂತ್ಗಳಲ್ಲಿ ನಾವು ಗೆದ್ದಾಗ ಮಾತ್ರ ಶಾಸಕರಾಗಲಿಕ್ಕೆ ಸಾಧ್ಯ ಸಂಘಟನೆಯಲ್ಲಿ ನಾವು ಮುಂದೆ ಬರಬೇಕು ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಹೆಚ್ಚಿನ ಸದಸ್ಯತ್ವವನ್ನು ಮಾಡೋದ್ರ ಮುಖಾಂತರ ನಮ್ಮ ಬೂತ್ ಕಟ್ಟಿದ್ರೆ ಎಲ್ಲ ಚುನಾವಣೆಯಲ್ಲಿ ಗೆದ್ದಲಿಕ್ಕೆ ಸಾಧ್ಯ ಎಲ್ಲ ಬೂತ್ಗಳಲ್ಲಿ ಎಲ್ಲ ಮತಗಟ್ಟೆಗಳಲ್ಲಿ ನಾವು ಲೀಡ್ ಆದಾಗ ಮಾತ್ರ ಯಾವುದೇ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಒಂದು ಗಟ್ಟಿ ಕಾರ್ಯಕರ್ತರು ಇಲ್ಲಿ ಯಾವುದೇ ಹಣದ ಆಮಿಷಕ್ಕೆ ಒಬ್ಬದೇ ಇವತ್ತಿಲ್ಲಿ ಪೇಮೆಂಟ್ ಕಾರ್ಯಕರ್ತರು ಬಂದಿಲ್ಲ ಪರ್ಮನೆಂಟ್ ಕಾರ್ಯಕರ್ತರು ಬಂದಿದ್ದೀರಿ ನಿಮ್ಮೆಲ್ಲರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಕೆಲವು ಕಡೆ ಪೇಮೆಂಟ್ ಕಾರ್ಯಕರ್ತರು ಬರ್ತಾರೆ ಸಭೆಯಲ್ಲಿ ನಿನ್ನ ಹೇಳ್ತಾ ಇದ್ರು ಇಂಡಿಯಲ್ಲಿ ಹದಿನಾಲ್ಕನೇ ತಾರೀಕು ಸಭೆ ಆದಂತಹ ಸಂದರ್ಭದಲ್ಲಿ ಸರ್ಕಾರನೇ ಬಸ್ ಕೊಡೋದು ಸರ್ಕಾರನೇ ಎಲ್ಲ ಕೊಟ್ಟು ಇವತ್ತು ಅಲ್ಲಿ ಜನವನ್ನು ಸೇರಿ ಇಲ್ಲಿ ಪರ್ಮನೆಂಟ್ ಕಾರ್ಯಕರ್ತರು ತಾವು ಸ್ವ ಇಚ್ಛೆಯಿಂದ ಬಂದಿರತಕ್ಕಂಥ ಕಾರ್ಯಕರ್ತರು ಯಾವ್ದಾದ್ರು ಪಕ್ಷದ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ತಪ್ಪಾಗ್ಲಿಕ್ಕೆಲ್ಲ ನೀವೆಲ್ಲ ಬಂದಿರತಕ್ಕಂಥ ಮುಖಂಡರು ಯುವಕರು ತಾಯಂದ್ರು ಈ ಒಂದು ಏನು ಡಬಲ್ ನೈನ್ ಸಿಕ್ಸ್ ಫೋರ್ ಡಬಲ್ ಜೀರೋ ಟೂ ಜೀರೋ ಟೂ ಏಟ್ ಲಾಸ್ಟಿಗೆ ಯಾಕೆ ಅಂದ್ರೆ ಎರಡ್ ಸಾವಿರ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಿ ಬೂತ್ಗಳಲ್ಲಿ ಐವತ್ತು ಲಕ್ಷ ಮೇಲ್ಪಟ್ಟು ಇಡೀ ರಾಜ್ಯದಲ್ಲಿ ಐವತ್ತು ಲಕ್ಷ ಇವತ್ತು ಸದಸ್ಯತ್ವವನ್ನು ಹೊಂದದ ಅಷ್ಟೇ ಅಲ್ಲ ನಮ್ಮ ಏನು ಹಿಂದೆ ಮಾಡಿರ್ತಕ್ಕಂಥ ಸರ್ಕಾರದ ಯೋಜನೆಗಳು ಸನ್ಮಾನ್ಯ ದೇವೇಗೌಡರಾಗಿರ್ಬೋದು ಕುಮಾರಸ್ವಾಮಿ ಅವರಾಗಿರ್ಬೋದು ಮಾಡಿರ್ತಕ್ಕಂಥ ಯೋಜನೆಗಳನ್ನ ಮನೆ ಮನೆ ಬಾಗಿಲಿಗೆ ಪಾಂಪ್ಲೇಂಟ್ ಅನ್ನ ಮುಟ್ಟಿಸಿ ಜಾಗೃತಿಯನ್ನ ಮೂಡಿಸತಕ್ಕಂಥ ಕೆಲಸ ಇವತ್ತು ನಾವೆಲ್ಲ ಕಾರ್ಯಕರ್ತರು ಮಾಡಬೇಕಾಗಿದೆ ಅಪ್ಪಗೌಡ್ರಿಗೆ ಎಲ್ಬ ಕಾಯಿಲ್ವಾ ಹೇಳ್ರಿ ಅಪ್ಪಗೌಡ್ರಿಗೆ ಎಲ್ಬ ಅಪ್ಪಗೌಡ್ರಿಗೆ ಗೆಲ್ಬೇಕು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಇವತ್ತಿನಿಂದ ಮುಂದಿನ ಏನು ಎರಡೂವರೆ ವರ್ಷಗಳ ಕಾಲ ನಮ್ಮ ನಮ್ಮ ಹಳ್ಳಿಗಳಲ್ಲಿ ನಮ್ಮ ನಮ್ಮ ಬೂತ್ಗಳಲ್ಲಿ ಎಲ್ಲ ವರ್ಗದ ಜನತೆಯನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಮಾಡಿರ್ತಕ್ಕಂಥ ಯೋಜನೆಗಳ ಬಳಕೆ ಜಾಗೃತಿಯನ್ನು ಮೂಡಿಸಿ ಮತವನ್ನಾಗಿ ಪರಿವರ್ತನೆ ಮಾಡತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾವು ಎಲ್ಲ ಕಾರ್ಯಕರ್ತ ಮುಖಂಡರು ಮಾಡಿದಾಗ ಮಾತ್ರ ನಮ್ಮ ಗುರಿ ಮುಟ್ಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ ಇವತ್ತು ಈ ರಾಜ್ಯದಲ್ಲಿ ಗ್ಯಾರಂಟಿಗಳಂದ್ರೆ ಇವತ್ತು ಎಲ್ಲ ಬಸ್ಗಳು ಡಕೋಟಾ ಎಕ್ಸ್ಪ್ರೆಸ್ ಆಗಿ ಗೊತ್ತಿತ್ತು ನಮಗೆ ಡಕೋಟಾ ಎಕ್ಸ್ಪ್ರೆಸ್ ಸಿನಿಮಾನ ನೋಡಿರ್ಬೇಕು ನೀವು ಎಲ್ಲಿ ಬೇಕಲ್ಲೇ ಬಸ್ಗಳು ಅಲ್ಲಿ ಇಂಡಿಯಾ ಒಳಗೆ ಹತ್ತಿರ ಮೂರು ಕಡೆ ಇವತ್ತೇ ಬಸ್ ಟೈರ್ ಇಲ್ಲ ಅದೆಲ್ಲ ನಿಂತವಂತ ಇವೆಲ್ಲ ವಿಚಾರಗಳಿಟ್ಟುಕೊಂಡು ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಒಂಬತ್ತು ಸಾವಿರ ಎಲೆಕ್ಟ್ರಾನಿಕ್ ಬಸ್ಗಳಲ್ಲಿ ನಾಲ್ಕೂವರೆ ಸಾವಿರ ಕರ್ನಾಟಕ ಕೊಟ್ಟಂತ ಮಹಾ ನಾಯಕ ಯಾರದ್ರೆ ಸನ್ಮಾನ ಇರಿಸಿ ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರದ ಬಂದಂತ ಯೋಜನೆಗಳನ್ನ ನಮ್ಮ ನಾ ಕನ್ನಡ ನಾಡಿಗೆ ಕೊಟ್ಟಂತ ಕೀರ್ತಿ ಓತ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಹಲವಾರು ಯೋಜನೆಗಳ ಬಗ್ಗೆ ಎಲ್ಲರೂ ಮಾತಾಡಿದ್ರೆ ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋದಿಲ್ಲ ಬಂಧುಗಳೇ ಇಲ್ಲಿರ್ತಕ್ಕಂಥ ಗೌಡ್ರು ಅಂದ್ರೆ ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿ ಬಹಳ ಸಂಭಾಯಿತ ಗೌಡ್ರು ಅಂತೇಳಿ ಹೆಸರುವಾಸಿ ಅವ್ರ ತಂದೆಯರು ಉಡ್ಕಂಡು ಕೂಡ ಈ ಕ್ಷೇತ್ರದ ಯಾವುದೇ ಜಾತಿ ಜನಾಂಗದವರಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಕಷ್ಟಗಳಲ್ಲಿ ಭಾಗವಹಿಸಿ ಕಷ್ಟ ಸುಖಗಳಲ್ಲಿ ಇವತ್ತು ಸಹಕಾರ ಕೊಡ್ತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ಅಪ್ಪುಗೌಡರನ್ನ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸ್ಬೇಕು ಟಿಕೆಟ್ ತರೋದು ನಮ್ಮ ಕುಮಾರಸ್ವಾಮಿ ಅವರು ನಿಖಿಲ್ ಅಣ್ಣವರಿಗೆ ಬಿಟ್ಟದ್ದು ಯಾಕಂದ್ರೆ ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಇರುವಂತಹ ಸಂದರ್ಭದಲ್ಲಿ ಈ ಕ್ಷೇತ್ರ ಜಿಲ್ಲೆಯಲ್ಲಿ ನಾಲ್ಕು ಕ್ಷೇತ್ರಗಳಂತ ಹೇಳಿದಾರೆ ನಿಖಿಲ್ ಅಣ್ಣವರು ಅದರಲ್ಲಿ ಬಾಗೇವಾಡಿ ಒಂದು ಕ್ಷೇತ್ರ ಕೂಡ ಜೆಡಿಎಸ್ ಪಕ್ಷಕ್ಕೆ ಸಿಗುವುದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಟಿಕೆಟ್ ಕೊಡಿಸೋದು ಅವ್ರ ಜವಾಬ್ದಾರಿ ಗೆಲ್ಲಿಸುವಂತ ಜವಾಬ್ದಾರಿ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಇವತ್ತಿನಿಂದನೆ ಸಂಕಲ್ಪನ ಹೇಳಿ ಒಂದು ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಹಿ ಜೈ ಹಿಂದ್ ಜೈ ಜೆ ಡಿ ಎಸ್ ಧನ್ಯವಾದಗಳು